ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಪಾರ್ಟ್ 2ನಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಮೊದಲಿಗೆ ಫ್ರೆಂಡ್ಸ್, ಇಲ್ಲಿ ಭೂಮಿಗೆ ಇನ್ನೂ ತುಂಬ ಸೀರಿಯಸ್ ಆಗ್ತಾ ಇರುತ್ತೆ. ಅವಾಗ ಸಂಗೀತ ಕಣ್ಣೀರು ಹಾಕೊಂಡು ಕೂತಿರ್ತಾಳೆ. ಮೆಡಿಕಲ್ ಶಾಪಿಗೆ ಅಂತ ಹೋದ ಸತ್ಯಣ್ಣ ಮತ್ತು ಅಶ್ವಿನಿ ಇಬ್ಬರು ಬರ್ತಾ ಇರ್ತಾರೆ. ಸತ್ಯನ ನೋಡಿ ಇನ್ನೂ ಜಾಸ್ತಿ ಸಹ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಸಮಾಧಾನ ಮಾಡ್ಕೊಳ್ಳಿ ಸಂಗೀತಮ್ಮ ಅಂತ ಅವನು ಹೇಳಿ ಕಣ್ಣೀರು ಹಾಕ್ತಾ ಇರ್ತಾನೆ. ಇನ್ನೊಂದು ಕಡೆ ಅಜಿತ್ ಪೊಲೀಸ್ ಸ್ಟೇಷನ್ಗೆ ಸಾಕ್ಷಿ ಸಮೇತ ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಾಗ, ನನ್ನ ಬಗ್ಗೆ ನಿನಗಿನ್ನೂ ಗೊತ್ತಿಲ್ಲ, ನಿನ್ನನ್ನು ಏನು ಮಾಡ್ತೀನಿ ಅಂತ ಅಂದರೆ ನನಗೆ ಎಷ್ಟು ಇನ್ಫ್ಲೂಯೆನ್ಸ್ ಇದೆ ಅದೆಲ್ಲ ನಿನಗೆ ಗೊತ್ತಾ, ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡು ಅಂತ ಅಂದಾಗ, ಅಲ್ಲ ಈ ಇನ್ಸ್ಪೆಕ್ಟರ್ ಅಜಿತ್ ಹೆಂಡ್ತಿನೇ ನೀನು ಶೂಟ್ ಮಾಡಿದ್ದಿಲ್ಲ, ನಿಂತ ಜಾಗದಲ್ಲೇ ನಿನ್ನನ್ನು ಎನ್ಕೌಂಟ್ರ್ ಮಾಡಬೇಕು ಅಂತ ಅಂದ್ಕೊಂಡೆ, ಆದರೆ ನಾನು ತಂದೆ ತಾಯಿಗೆ ಎಷ್ಟು ಮರ್ಯಾದೆ ಕೊಡ್ತೀನೋ ಕಾನೂನಿಗೂ ಸಹ ಅಷ್ಟೇ ಗೌರವ ಕೊಡ್ತೀನಿ, ಅದಕ್ಕೋಸ್ಕರ ಸುಮ್ಮನೆ ನಿಲ್ಲಿಸಿದ್ದೀನಿ ಆಯಿತಾ, ಟೆಂಪ್ರೇಚರ್ನ ರೈಸ್ ಮಾಡಬೇಡ, ಸುಮ್ಮನೆ ಸೆಲ್ಲರ್ಗೆ ಹೋಗಿ ಕುತ್ಕೊಬಿಡು ಅಂತ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ PAಗಳು ಹೇಳ್ಕೊಂಡು ಹೋಗ್ತಾ ಇರ್ತಾರೆ. ಮತ್ತೆ ಹೇಳ್ತಾ ಇರ್ತಾರೆ, ನನಗೆ ಎಷ್ಟೆಷ್ಟು ಇನ್ಫ್ಲೂಯೆನ್ಸ್ ಇದೆ ನಿನಗೆ ಗೊತ್ತಿಲ್ಲ, ನೋಡು ನಿನ್ನನ್ನು ಏನು ಮಾಡ್ತೀನಿ ಅಂತ ಅನ್ಬೇಕಾದ್ರೆ ಮಾತು ಮುಗ್ದಿದ್ರೆ ದಯವಿಟ್ಟು ಹೋಗಿ ಅಲ್ಲಿ ಕೂತ್ಕೊ ಅಂತ ಹೇಳಿ ಹೋಗ್ತಿರ್ಬೇಕಾದ್ರೆ ಇವಳನ್ನ ಕರ್ಕೊಂಡೋಗಿ ಅಲ್ಲಿ PAಗಳೆಲ್ಲ ತಾಂಡು ಸೆಲ್ಲರ್ಗೆ ದೂಕ್ಬಿಟ್ಟು ಜೈಲೊಳಗಡೆ ಹಾಕ್ಬಿಡ್ತಾರೆ. ಈ ಕಡೆ ಸಾಕ್ಷಿ 1 2 3 4 ಅಂತ ಕಂಬಿನ ಎಣಿಸ್ಕೊಂಡು ಕೋಪ ಮಾಡ್ಕೊಂಡು ಹಾಗೆ ನಿಂತಿರ್ತಾಳೆ. ಇನ್ನೊಂದು ಕಡೆ ಅಜಿತ್ ಯೋಚನೆ ಮಾಡ್ತಿರ್ತಾನೆ, ಚೇತನ್ ಅವರೇ ಬನ್ನಿ ಅಂತ ಕರೆದು, ಅವಳು ದೊಡ್ಡ ಕ್ರಿಮಿನಲ್ ಆಗಿರ್ಬೋದು, ಆದರೆ ಅವಳು ಒಂದು ಹೆಣ್ಣು, ಸ್ಟೇಷನಲ್ಲಿ ಇಷ್ಟೊತ್ತಿನಲ್ಲಿ ಅವಳನ್ನ ಇಟ್ಕೊಳ್ಳೋಕ್ಕಾಗಲ್ಲ, ಹೀಗೆ ಅವಳಿಗೆ ಅರೇಂಜ್ ಮಾಡಿ ಮ್ಯಾಜಿಸ್ಟ್ರೇಟನ್ನು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಇಮಿಡಿಯೇಟ್ಲಾಗಿ ಅವಳನ್ನ ಸಾಂತ್ವನ ಕೇಂದ್ರಕ್ಕೆ ಶಿಫ್ಟ್ ಮಾಡೋದನ್ನ ವ್ಯವಸ್ಥೆ ಮಾಡ್ಕೊಡಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಅಜಿತ ವಿಡಿಯೋ ಕಾಲ್ ಮಾಡಿರ್ತಾನೆ ಅವ್ರ ಅಮ್ಮನಿಗೆ, ಅಮ್ಮ ಭೂಮಿ ಹೇಗಿದ್ದಾಳೆ ಅಂತ ಅನ್ಬೇಕಾದ್ರೆ ಸಂಗೀತ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ಭೂಮಿಗೆ ಇನ್ನೂ ಪ್ರಜ್ಞೆ ಬಂದಿಲ್ಲ, ಹಾಗೆ ಮಲಗಿದ್ದಾಳೆ ಕಣೋ ಅಂತ ಅಂದಾಗ, ಒಂದೇ ಒಂದ್ಸಲ ಭೂಮಿ ಮುಖನ ತೋರಿಸ್ತೆ ಅಮ್ಮ ಅಂತ ಅಂದಾಗ ವಿಡಿಯೋ ಕಾಲಲ್ಲಿ ತೋರಿಸಿ ಮತ್ತಷ್ಟು ಕಣ್ಣೀರು ಹಾಕ್ತಾ ಇರ್ತಾಳೆ. ಸರಿ ಅಮ್ಮ ಆಮೇಲೆ ಮಾಡ್ತೀನಿ ಅಂತ ಇವನು ಸಹ ಕಣ್ಣೀರು ಹಾಕೊಂಡು ಫೋನ್ ಕಟ್ ಮಾಡ್ತಾನೆ. ಈ ಕಡೆ ಸಂಗೀತ ಮಾತ್ರ ಸಿಕ್ಕಾಬಟ್ಟೆ ಬಡ್ಕೋತಾ ಇರ್ತಾಳೆ, ಸಮಾಧಾನ ಮಾಡ್ಕೊಳ್ಳಿ ಅಮ್ಮ ಅಂತ ಈ ಕಡೆ ಪಲ್ಲವಿ ಮತ್ತು ಈ ಕಡೆ ಸತ್ಯಣ್ಣನಿಬ್ಬರು ಸಮಾಧಾನ ಮಾಡ್ತಾ ಇರ್ತಾರೆ. ಹಾಗೆ ಸತ್ಯಣ್ಣನಿಗೆ ತುಂಬ ಟೆನ್ಷನ್ ಆಗಿ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ದೇವರಿಗೆ ಅರ್ಚನೆ ಮಾಡಿಸ್ಬೇಕಂತ ಶ್ರವಣ್ ಟೆಂಪಲ್ಗೆ ಬಂದಾಗ, ಹೇಳಿ ರಾಯರೇ ಚೆನ್ನಾಗಿದ್ದೀರಾ ಅಂತ ಅರ್ಚಕರು ಕೇಳ್ತಾ ಇರ್ತಾರೆ. ನಾನು ಚೆನ್ನಾಗಿದ್ದೀನಿ ಅಂದಾಗ ಏನಕ್ಕೆ ಬಂದ್ರಿ ಅಂತ ಅಂದಾಗ, ನಮ್ಮ ಭೂಮಿ ಸ್ವಲ್ಪ ಹುಷಾರಿಲ್ಲ, ಅವಳು ಬೇಗ ಹುಷಾರಾಗಲಿ ಅಂತ ಅರ್ಚನೆ ಮಾಡಿಸ್ಕೊಳಕ್ಕೆ ಬಂದಿದ್ದೀನಿ, ಮಾಡ್ಕೊಡಿ ಅಂದಾಗ ರಾಶಿ ನಕ್ಷತ್ರ ಹೇಳಿ ಅಂತ ಅರ್ಚಕರು ಕೇಳ್ತಾ ಇರ್ತಾರೆ. ಅದೆಲ್ಲ ನನಗೆ ಗೊತ್ತಿಲ್ಲ ಅಂತ ಶ್ರವಣ್ ಹೇಳ್ತಿರ್ಬೇಕಾದ್ರೆ ಸರಿ ಆಯಿತು ನಾನು ಮಾಡ್ಕೊಡ್ತೀನಿ ಅಂತ ಇಲ್ಲಿ ಪೂಜೆನ ಮಾಡ್ತಾ ಇರ್ತಾರೆ. ಮತ್ತೆ ಶ್ರವಣ್ ದೇವ್ರ ಹತ್ರ ಬೇಡ್ಕೋತಾ ಇರ್ತಾನೆ, ದೇವ್ರೇ ಭೂಮಿಗೆ ನನಗೆ ಬಿಟ್ಟಿರೋಕ್ಕಾಗದಷ್ಟು ಅವಳನ್ನ ನಾನು ಹಚ್ಕೊಂಡಿದ್ದೀನಿ, ಅವಳೇ ಹೇಳೋ ರೀತಿ ನಂದು ಅವಳದು ಅಪ್ಪ ಅಮ್ಮಗಳ ಸಂಬಂಧ ಇರ್ಬೋದು, ಆದಷ್ಟು ಬೇಗ ಅವಳು ಹುಷಾರಾಗಂಗೆ ಮಾಡು ಭಗವಂತ ಅಂತ ಪ್ರಾರ್ಥನೆ ಮಾಡ್ಕೋತಾ ಇರ್ತಾನೆ. ಮತ್ತೆ ಶ್ರವಣ್ ಹೇಳ್ತಾ ಇರ್ತಾನೆ, ನನ್ನ ಮಗಳು ಅಲ್ಲ, ನನ್ನ ಮಗಳು ರೀತಿ ಇರೋ ಭೂಮಿಗೆ ಯಾವುದೇ ತೊಂದರೆ ಮಾಡ್ದಂಗೆ ದಯವಿಟ್ಟು ಹುಷಾರಾಗಂಗೆ ಮಾಡು ಭಗವಂತ ಅಂತ ಪ್ರಾರ್ಥನೆ ಮಾಡ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ಈ ಕಡೆ ರಾಣ ಬೇಲ್ ಸಮೇತ ಸಾಕ್ಷಿನ ಕರ್ಕೊಂಡೋಗೋಕ್ಕೆ ಲಾಯರ್ನ ಕರ್ಕೊಂಡು ಬರ್ತಾ ಇರ್ತಾನೆ. ಬಂದ ತಕ್ಷಣ ಡ್ಯಾಡ್ ಡ್ಯಾಡ್ ಅಂತ ನೋಡಿಬಿಟ್ಟು ಕೂಗ್ತಾ ಇರ್ತಾಳೆ. ಅವಾಗ ಬೇಬಿ ನೀನು ಟೆನ್ಷನ್ ಮಾಡ್ಕೋಬೇಡ, ನೀನು ಕರ್ಕೊಂಡೋಗೋಕ್ಕೆ ನಾನು ಬಂದಿದ್ದೀನಿ ಅಂತ ರಾಣ ಹೇಳ್ತಿರ್ಬೇಕಾದ್ರೆ ಅದನ್ನು ನೋಡಿದ್ದ ಇನ್ಸ್ಪೆಕ್ಟರ್ ಅಜಿತ್ ಹೇಳ್ತಾ ಇರ್ತಾನೆ, ಮಿನಿಮಮ್ ಕಾಮನ್ ಸೆನ್ಸು ಸಹ ಇವ್ರಿಗೆ ಇಲ್ವಾ, ಅಫ್ಯೂಸ್ನ ಮಾಡಿಸ್ಬೇಕು ಮಾತಾಡಿಸ್ಬೇಕು ಅಂತ ಹೋಗ್ಬೇಕಾದ್ರೆ ಒಬ್ಬರು ಇನ್ಚಾರ್ಜ್ ಇರ್ತಾರೆ, ಅವ್ರ ಜೊತೆ ಮಾತಾಡಿ ಪರ್ಮಿಷನ್ ತಗೋಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಏಯ್ ನೋಡು ಅಂತ ಈ ಕಡೆ ಸಾಕ್ಷಿ ಆವಾಜ್ ಆಗ್ತಿರ್ಬೇಕಾದ್ರೆ ರಾಣ ಸುಮ್ಮನಿರು ಬೇಬಿ, ನಾನು ಮಾತಾಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಆಗ ರಾಣ ಅಜಿತ್ ಹತ್ರ ಬಂದ್ಬಿಟ್ಟು, ಏ ಅಜಿತ್ ಅನ್ಬೇಕಾದ್ರೆ ಯೂನಿಫಾರ್ಮ್ ಹಾಕಿರೋ ಒಬ್ಬ ಇನ್ಸ್ಪೆಕ್ಟರ್ನ ಏಕವಚನದಲ್ಲಿ ಮಾತಾಡ್ಸ್ತಿದ್ಯಾ ಅಂತ ನಿನ್ನ ಸೆಲ್ಲರೊಳಗೆ ಹಾಕಬೇಕಾಗುತ್ತೆ ಅಂತ ವಾರ್ನ್ ಮಾಡ್ತಿರ್ಬೇಕಾದ್ರೆ ಮತ್ತೆ ರಾಣ ಕೈ ತೋರಿಸಿ ಹೇಳ್ತಾ ಇರ್ತಾನೆ, ಫಸ್ಟ್ ಆಫ್ ಆಲ್ ನನ್ನ ಮಗಳನ್ನ ನೀನು ಅರೆಸ್ಟ್ ಮಾಡಿ ಸೆಲ್ಲಲ್ಲಿ ಹಾಕಿರೋದಕ್ಕೆ ತುಂಬ ಪಶ್ಚಾತ್ತಾಪ ಪಡ್ತೀಯ, ಆ ರೀತಿ ನಿನಗೆ ಮಾಡ್ತೀನಿ ಅಂತ ಅವನು ಸಹ ವಾರ್ನ್ ಮಾಡ್ತಾ ಇರ್ತಾನೆ. ಮತ್ತೆ ಇನ್ನೊಂದು ತಪ್ಪು ಮಾಡೋಕ್ಕೆ ಹೋಗಬೇಡ ಅಂತ ವಾರ್ನ್ ಮಾಡ್ತಿರ್ಬೇಕಾದ್ರೆ ಅಜಿತ್ ಹೇಳ್ತಾ ಇರ್ತಾನೆ, ನೀನು ನನಗೆ ಜಡ್ಜ್ ಹೇಳೋಕ್ಕೆ ನೀನೇನು ಜಡ್ಜು ಅಲ್ಲ, ಹಾಗೆ ನಾನು ಅಪರಾಧಿ ಅಲ್ಲ, ಇದು ಕೋರ್ಟು ಅಲ್ಲ, ಅಪರಾಧಿ ಆಗಿರೋದು ನೋಡು, ಕಂಬಿಯಿಂದ ನಿಂತಾಳಲ್ಲ ನಿನ್ನ ಮಗಳು, ಅವಳು ದೊಡ್ಡ ಅಪರಾಧಿ ಅಂತ ಹೇಳ್ತಾ ಇರ್ತಾನೆ. ಬಡವರನ್ನ ಹೊಟ್ಟೆ ಹೊಡೆದು ರಕ್ತ ಇರೋದನ್ನ ಮಾತ್ರ ನಿನ್ನ ಮಗಳಿಗೆ ಕಲಿಸಿದ್ಯಾ, ಆದರೆ ಸಂಸ್ಕಾರ ಅನ್ನೋದನ್ನೇ ಕಲಿಸ್ದಲೇ ಅವಳು ಮರೆತು ಈ ಥರ ತಿರುಗ್ತಿದ್ದಾಳೆ ಅಂತ ಬೈತಾ ಇರ್ತಾನೆ. ಭೂಮಿನ ಶೂಟ್ ಮಾಡೋದಕ್ಕೆ ನಿನಗೂ ಮತ್ತು ನಿನ್ನ ಮಗಳಿಗೂ ತಕ್ಕಪಾಠ ಕಲಿಸೇ ಕಲಿಸ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಏನೋ ನನಗೆ ಕಲಿಸ್ತೀಯ, ಇದು ನಿನ್ನ ಸ್ಟೇಷನ್ ಅಂತ ಹರಿದಾಡ್ಬೇಡ ಆಯಿತಾ, ನೀನು ಬರೀ ಅರೆಸ್ಟ್ ಮಾಡೋಕ್ಕಷ್ಟೇ ನಿನಗೆ ಅಧಿಕಾರ ಇರೋದು, ಆದರೆ ಶಿಕ್ಷೆ ಕೊಡೋಕ್ಕಲ್ಲ. ನನ್ನ ಮಗಳನ್ನ ಯಾವ ರೀತಿ ಬಿಡಿಸ್ಕೋಬೇಕು ಅಂತ ನನಗೆ ಗೊತ್ತು, ಅದಕ್ಕೋಸ್ಕರ ಬೇಲ್ ಸಮೇತ ನಾನು ಬಂದಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಆಗ ರಾಣಿ ಹೇಳ್ತಾ ಇರ್ತಾನೆ, ಶ್ಯಾಮ್ ಸುಂದರ್ ಬೇಲ್ನ ರೆಡಿ ಮಾಡಿದ್ರಲ್ಲ ಕೊಡಿ ಅಂತ ಅಂದಾಗ ಈ ಕಡೆ ಸಾಕ್ಷಿ ಒಳೊಳಗೆ ಖುಷಿ ಪಡ್ತಾ ಇರ್ತಾಳೆ. ಅವಾಗ 302 ಅವ್ರನ್ನ ರಿಲೀಸ್ ಮಾಡಿ ರಿಜಿಸ್ಟರ್ಗೆ ಸೈನ್ ಮಾಡಿ ಕಳಿಸಿ ಅಂತ ಅಜಿತು ಹೇಳ್ತಾ ಇರ್ತಾನೆ. ಆ ಕಡೆ ಸಾಕ್ಷಿನ ರಿಲೀಸ್ ಮಾಡಿದ ತಕ್ಷಣ ಅವಳು ಕೋಪ ಮಾಡ್ಕೊಂಡು ಆಗ್ನೇ ಸಿಗ್ನೇಚರ್ ಹಾಕಿ ಪೆನ್ನ ಎಸ್ದು, ಏನು ನನ್ನನ್ನು, ಅದು ಈ ರಾಣ ಮಗಳು ಸಾಕ್ಷಿನೇ ನೀನು ಅರೆಸ್ಟ್ ಮಾಡಿದ್ಯಲ್ವಾ, ನೋಡು ನಿನಗೆ ಏನು ಮಾಡ್ತೀನಿ ಬೇಕಾದರೆ, ನಿನ್ನನ್ನು ರಿಲೀಸ್ ಮಾಡ್ದೆ ತಾನೆ, ತೆಪ್ಪಗೆ ಬಾಯಿ ಮುಚ್ಕೊಂಡು ಮನೆಗೆ ಹೋಗು, ಇಲ್ಲ ಅಂತಂದರೆ ಡ್ಯೂಟಿ ಯೂನಿಫಾರ್ಮ್ ಹಾಕಿರೋ ಇನ್ಸ್ಪೆಕ್ಟರ್ ಮೇಲೆ ಈ ಥರ ಏನೇನು ಮಾತಾಡಿರೋ ಅಂತ ಹೇಳಿ ಇಬ್ಬರೂ ಸಹ ಅರೆಸ್ಟ್ ಮಾಡಿಬಿಡ್ತೀನಿ, ಮತ್ತೆ ನಿನ್ನನ್ನು ನಿಮ್ಮ ಅಪ್ಪನು ಅಂತ ಹೇಳಿದಾಗ ಏನು ಮಾತಾಡ್ತಾನೆ ಅವರಿಬ್ಬರು ಹಾಗೆ ನಿಂತ್ಕೊಬಿಡ್ತಾರೆ. ಆಗ ಮತ್ತೆ ರಾಣ ವಾರ್ನ್ ಮಾಡ್ತಾ ಇರ್ತಾನೆ, ಈ ರಾಣನ ಮಗಳು ಸಾಕ್ಷಿನ ಅರೆಸ್ಟ್ ಮಾಡಿದೆ ಅಲ್ವಾ, ಇದಕ್ಕೆ ಪಶ್ಚಾತ್ತಾಪ ನೀನು ಪಡಲೇಬೇಕು, ಆ ರೀತಿ ಮಾಡ್ತೀನಿ, ಇಲ್ಲ ಅಂದರೆ ನನ್ನ ಹೆಸರು ರಾಣನೇ ಅಲ್ಲ ಅಂದಾಗ ಕರೆಕ್ಟಾಗಿ ಹೇಳಿದೆ, ನಿನಗೆ ರಾಣ ಅಂತ ಹೆಸರು ಶೂಟ್ ಆಗಲ್ಲ, ಕೋಣ ಅಂತ ಇಟ್ಕೊ ಅಂತ ಹೇಳ್ತಿರ್ಬೇಕಾದ್ರೆ ಏ ಅಂತ ಸಾಕ್ಷಿ ಕೈ ತೋರಿಸಿ ಮಾತಾಡ್ತಿರ್ಬೇಕಾದ್ರೆ, ಏಯ್ ನಿಲ್ಸು ಬಾಯ, ಮುಚ್ಚು ಬಾಯ ಆಯಿತಾ, ಕೈ ಏನು ತೋರ್ಸೋದು ನೀನು ನನಗೆ, ಇದು ನಿನ್ನ ಮನೆಯಲ್ಲ, ಇದು ನನ್ನ ಸ್ಟೇಷನ್ ಅಂತ ಇವನು ಆವಾಜ್ ಆಗ್ತಾ ಇರ್ತಾನೆ. ಮತ್ತೆ ಹೇಳ್ತಾ ಇರ್ತಾನೆ, ನೋಡು ನಿನಗೊಂದು ಪ್ರಾಮಿಸ್ ಮಾಡ್ತೀನಿ, ಇವಾಗೇನ ನಿನ್ನ ಮಗಳನ್ನ ಬೇಲ್ ಸಮೇತ ಕರ್ಕೊಂಡು ಹೋಗ್ತಿರ್ಬೋದು, ಆದರೆ ಒಂದು ಪ್ರಾಮಿಸ್ ಮಾಡ್ತೀನಿ ರಾಣ, ಇದು ನಿನಗೆ ಪೊಲೀಸ್ ಸ್ಟೇಷನ್ ತವ್ರ ಮನೆ ಇದ್ದಂಗೆ, ನಿನ್ನ ಪರ್ಮನೆಂಟಾಗಿ ಇಲ್ಲೇ ಫಿಕ್ಸ್ ಮಾಡಿ ಇಟ್ಕೋತೀನಿ, ನೋಡು ಬೇಕಾದರೆ, ಇಲ್ಲ ಅಂತಂದರೆ ಈ ಸಿದ್ಧಘಟ್ಟ ಪೊಲೀಸ್ ಸ್ಟೇಷನ್ ಅಜಿತ್ ರಾಮ್ ನಾರಾಯಣ ಅಲ್ಲ ನನ್ನ ಹೆಸರು ಅಂತ ಹೇಳ್ತಾ ಇರ್ತಾನೆ. ಹಾಗೆ ಏನು ಮಾತಾಡ್ತಾನೆ ರಾಣ, ಬೇಬಿ ಬಾ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಆವಾಗ ಒಳ್ಳೆ ಕಿಕ್ ಬಂತು ಆಯಿತಾ, ಈ ಕಿಕ್ ಜೊತೆ ಇನ್ನೊಂದು ಕಿಕ್ ಇದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅವನು PAಗೆ ಹೇಳ್ತಾ ಇರ್ತಾನೆ, ಇನ್ನೊಂದು ಟೀನ ರೆಡಿ ಮಾಡಿ, ಖಡಕ್ ಚಾಯ್ನ ರೆಡಿ ಮಾಡಿ ಕೊಡಕ್ಕೆ ಹೇಳಿ ಅಂತ ಹೇಳ್ತಾ ಇರ್ತಾನೆ.
ಮತ್ತೆ
ಅಜಿತ್ ಹಾಗೆ ಟೆನ್ಷನ್ ಮಾಡ್ಕೊಂಡು ಯೋಚನೆ ಮಾಡ್ತಿರ್ಬೇಕಾದ್ರೆ ಅವ್ರ ಅಮ್ಮ ವಿಡಿಯೋ ಕಾಲ್ ಮಾಡ್ತಾಳೆ. ಅಮ್ಮ ಏನಾಯಿತು ಅಂದಾಗ, ಈಗಷ್ಟೇ ಡಾಕ್ಟ್ರು ಬಂದು ಭೂಮಿನ ಚೆಕಪ್ ಮಾಡಿದ್ರು, ಶೂಟ್ ಮಾಡಿದ ತಕ್ಷಣ ಅವಳಿಗೆ ಸ್ವಲ್ಪ ಟೆನ್ಷನ್ ಆಗಿ ಈ ಥರ ಆಗಿದೆ, ಆದರೆ ಇಷ್ಟೊತ್ತಿಗೆ ಪ್ರಜ್ಞೆ ಬರಬೇಕಿತ್ತು, ಏನಾದರೂ ಇನ್ಮೇಲೆ ಪ್ರಜ್ಞೆ ಬರಲಿಲ್ಲ ಅಂದರೆ ಅವಳು ಕೋಮಾ ಸ್ಟೇಜಿಗೆ ಹೋಗೋ ಚಾನ್ಸ್ ಇದೆ ಅಂತ ಹೇಳಿದ್ರು ಕಣೋ ಅಂತ ಹೇಳಿದಾಗ ಮಾತನ್ನ ಕೇಳಿ ಈ ಕಡೆ ಅಜಿತ್ಗೆ ಶಾಕ್ ಆಗಿ ಹಾಗೆ ನಿಂತ್ಕೊಬಿಡ್ತಾನೆ. ಇನ್ನೊಂದು ಕಡೆ ಅಜಿತ್ ಯೋಚನೆ ಮಾಡ್ತಾ ಇರ್ತಾನೆ, ಭೂಮಿಗೆ ಗನ್ ಶೂಟ್ ಮಾಡಿದಾಗ ಒಂದ್ಸಲ ಯಾವುದೋ ರೌಡಿಗೆ ಗನ್ ಶೂಟ್ ಮಾಡಿದಾಗ ಮತ್ತೆ ಅವಳು ಪ್ರಜ್ಞೆ ತಪ್ಪಿರ್ತಾಳೆ. ಹಾಗೆ ಪಟಾಕಿ ಸೌಂಡಿಗೆ ಅವಳು ಪ್ರಜ್ಞೆ ತಪ್ಪಿರೋದನ್ನ ನೆನಪಿಸ್ಕೊಂಡು ಕಣ್ಣೀರಾಗ್ತಾ ಇರ್ತಾನೆ. ಇನ್ನೊಂದು ಕಡೆ ಸತ್ಯಣ್ಣ ಇವ್ರನ್ನೆಲ್ಲರನ್ನೂ ಸಮಾಧಾನ ಮಾಡ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಅಜ್ಜಿ ಮೃತ್ಯುಂಜಯ ಜಪನ ಮಾಡ್ತಾ ಇರ್ತಾರೆ, ಮಂತ್ರನ ಜಪನ ಮಾಡ್ತಾ ಇದ್ದು ಹಾಗೆ ವಿಘ್ನೇಶ್ವರನ ಪಕ್ಕದಲ್ಲಿ ಇಟ್ಕೊಂಡು ಜಪನ ಮಾಡ್ತಾ ಇರ್ತಾರೆ. ಅದನ್ನು ನೋಡಿದ ಅಪೇಕ್ಷೆ ಮತ್ತು ದೇವಯಾನಿ ಇಬ್ಬರಿಗೂ ಶಾಕ್ ಆಗ್ತಾ ಇರುತ್ತೆ. ಆಗ ಅಪ್ಪು ಕೇಳ್ತಾ ಇರ್ತಾಳೆ, ಏನತ್ತ ಇದು ಅಂದಾಗ, ಇದು ಮೃತ್ಯುಂಜಯ ಜಪ ಮಾಡ್ತಾ ಇದ್ದಾರೆ ಅಜ್ಜಿ ಅಂದಾಗ, ಯಾರಿಗೋಸ್ಕರ ಅಂತ ಅಂದಾಗ ಭೂಮಿ ಬದುಕಿ ಬರಲಿ ಅಂತ ಜಪ ಮಾಡ್ತಿದ್ದಾರೆ ಅಂತ ಹೇಳ್ತಿರ್ಬೇಕಾದ್ರೆ ಅವ್ರ ಮಾತನ್ನ ಕೇಳಿ ಈ ಕಡೆ ಅಪೇಕ್ಷೆನಿಗೂ ಶಾಕ್ ಆಗ್ತಾ ಇರುತ್ತೆ. ಮತ್ತೆ ಅಪೇಕ್ಷೆ ಕೇಳ್ತಾ ಇರ್ತಾಳೆ, ಮಾವ ಹೋದ್ರಲ್ಲ ಮೃತ್ಯುಂಜಯ ಜಪ ಮಾಡಬೇಕು ಅಂತ, ಅದೇ ರೀತಿ ಅಜ್ಜಿ ಏನಾದರೂ ಮಾಡ್ತಾ ಇದ್ದಾರಾ, ಇದೊಳ್ಳೆ ಸರಿ ಆಯ್ತಲ್ಲ ಅನ್ಬೇಕಾದ್ರೆ ಬಾ ಮಾತಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮೃತ್ಯುಂಜಯ ಮಾಡ್ತಾ ಇರಬೇಕಾದ್ರೆ ಹಾಳು ಮಾಡಬೇಕು ಅಂತ ಇಲ್ಲಿ ದೇವ್ಯಾನಿ ಬಂದು ಅತ್ತೆ ಅತ್ತೆ ಅಂತ ಜೋರಾಗಿ ಕಿರ್ತಾ ಇರ್ತಾಳೆ. ಯಾಕೆ ಈ ಥರ ಕಿರ್ತಾ ಇದೆ ಅಂತ ಕೇಳ್ತಿರ್ಬೇಕಾದ್ರೆ, ಯಾಕತ್ತೆ ನೀವು ಮೃತ್ಯುಂಜಯ ಜಪನ ಮಾಡ್ತಾ ಇದ್ದೀರಾ ಅಂತ ದೇವ್ಯಾನಿ ಬೇಕು ಬೇಕು ಅಂತ ಕೇಳ್ತಾ ಇರ್ತಾಳೆ. ಮತ್ತೆ ಭೂಮಿಗೋಸ್ಕರ ಮಾಡ್ತಾ ಇದ್ದೀರಾ ಅನ್ಬೇಕಾದ್ರೆ ಹ್ಞೂ ಅಂತ ಅಂದಾಗ ಇಬ್ಬರಿಗೂ ಶಾಕ್ ಆಗ್ತಿರುತ್ತೆ. ಮತ್ತೆ ಅಪೇಕ್ಷೆ ಬಂದ್ಬಿಟ್ಟು, ಏನಜ್ಜಿ ಏನಾಯ್ತು ನಿಮಗೆ, ಭೂಮಿನ ಮನೆಯಿಂದ ಆಚೆ ಹೋಗಿಸ್ಬೇಕು ಅಂತ ಎಷ್ಟೆಲ್ಲ ತುದಿಗಾಲಲ್ಲಿ ನೀವೇ ನಿಂತಿದ್ರಿ, ನಮ್ಮ ಅಂಜಿಗೆ ಎಷ್ಟು ಅನ್ಯಾಯ ಮಾಡಿದ್ದಾಳೆ, ಇವಾಗ ಅವಳಾಗೆ ಅವಳು ಹೋಗ್ತಾ ಇದ್ದಾಳೆ, ಅಂಥದ್ರಲ್ಲಿ ನೀವು ಅವಳಿಗೋಸ್ಕರ ಜಪ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇರ್ಬೇಕಾದ್ರೆ ಹ್ಞೂ ಅಂತ ಅಜ್ಜಿ ಹೇಳ್ತಾ ಇರ್ತಾಳೆ. ಅಜ್ಜಿ ಹೇಳ್ತಾ ಇರ್ತಾಳೆ, ಅಂಜುಗೆ ಅನ್ಯಾಯ ಮಾಡಿದ್ಲು ಅಂತ ಅದೊಂದೇ ಒಂದು ಉದ್ದೇಶಕ್ಕೋಸ್ಕರ ನಾನು ಅವಳನ್ನ ಇಷ್ಟು ದಿನ ದ್ವೇಷಿಸ್ತಾ ಬಂದೆ, ಆದರೆ ನಮ್ಮ ಅಜಿತ್ಗೋಸ್ಕರ ತನ್ನ ಪ್ರಾಣನ ಪಣಕ್ಕಿಟ್ಟು ಸಾವು ನಡುವೆ ಭೂಮಿ ಹೋರಾಡ್ತಾ ಇದ್ದಾಳೆ, ಆದರೆ ಇವಾಗಲೂ ಸಹ ನಾನು ಅವಳನ್ನ ಯಾವ ರೀತಿ ದ್ವೇಷ ಮಾಡಲಿ ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ ಅವಳ ಮಾತು ಕೇಳ್ಕೊಂಡು ಈ ಕಡೆ ದೇವ್ಯಾನಿಗೆ ಮತ್ತೆ ಶಾಕ್ ಆಗ್ತಾ ಇರುತ್ತೆ. ಮತ್ತೆ ದೇವ್ಯಾನಿ ಹೇಳ್ತಾ ಇರ್ತಾಳೆ, ಹಾಗಾದರೆ ಮನೆ ಸೊಸೆ ಭೂಮಿನ ಅಂತ ನೀವು ಒಪ್ಕೊಬಿಟ್ರ ಕ್ಷಮಿಸ್ಬಿಟ್ರ ಅಂದಾಗ ಗೊತ್ತಿಲ್ಲ, ಆದರೆ ಬದುಕೋ ಹಕ್ಕು ಅವಳಿಗಿದೆ, ಅದಕ್ಕೋಸ್ಕರ ನಾನು ಈ ಜಪ ಮಾಡ್ತಾ ಇದ್ದೀನಿ ಅಂತ ಅಂದಾಗ ಮತ್ತೆ ಏನು ಮಾತಾಡೋಕ್ಕಾಗ್ದೇ ದೇವ್ಯಾನಿ ಶಾಕಾಗಿ ನಿಂತ್ಕೊಳ್ತಾಳೆ. ದೇವ್ಯಾನಿ ನಾಟಕ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಸದ್ಯ ಅತ್ತೆಗೆ ಇವಾಗಾದರೂ ಒಳ್ಳೆ ಬುದ್ಧಿ ಬಂತಲ್ಲ, ನಂತರ ಅವರಿಗೂ ಒಳ್ಳೆ ಬುದ್ಧಿ ಬಿದ್ದು ಭೂಮಿನ ಕ್ಷಮಿಸ್ತಾ ಇದ್ದಾರೆ, ಅದೇ ನನಗೆ ಖುಷಿ ಅಂತ ಅಂದಾಗ ಅಜ್ಜಿ ಸಮಾಧಾನ ಮಾಡ್ಕೋತಾ ಇರ್ತಾರೆ. ಅವಾಗ ಅಪೇಕ್ಷೆ ಹೇಳ್ತಾ ಇರ್ತಾಳೆ, ನಾನು ಭೂಮಿಗೆ ಯಾವತ್ತೂ ಕೆಟ್ಟದಾಗಲಿ ಅಂತ ಏನು ಅಂದ್ಕೊಂಡಿಲ್ಲ, ಆದರೆ ನೀವೆಲ್ಲ ಅವಳನ್ನ ಈ ರೀತಿ ಕೇರ್ ಮಾಡೋದು ನೋಡಿ ನನಗೆ ಸಹಿಸೋಕ್ಕಾಗ್ತಿಲ್ಲ ಅಂತ ಕೋಪ ಮಾಡ್ಕೊಂಡು ಹೊರಟು ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ದೇವ್ಯಾನಿಗೆ ಅಶ್ವಿನಿ ಕಾಲ್ ಮಾಡ್ತಾ ಇರ್ತಾಳೆ. ಒಂದು ನಿಮಿಷ ಅತ್ತೆ ಅಂತ ಹೋಗ್ತಿರ್ಬೇಕಾದ್ರೆ ತನ್ನ ಪಾಡಿಗೆ ತಾನು ಇಲ್ಲೇ ಅಜ್ಜಿ ಜಪ ಮಾಡ್ತಾ ಇರ್ತಾಳೆ. ಒಂದು ಗುಡ್ ನ್ಯೂಸ್ ಮೇಡಮ್ ಅಂತ ಅಶ್ವಿನಿ ಹೇಳ್ತಿರ್ಬೇಕಾದ್ರೆ ಭೂಮಿ ಓದ್ಲಾ ಅಂತ ಕೇಳ್ತಾ ಇರ್ತಾಳೆ. ಇಲ್ಲ ಇಲ್ಲ, ಇನ್ನೂ ಅಷ್ಟು ಬೇಗ ಹೋಗಿಲ್ಲ, ಆದರೆ ಅವಳು ಕೋಮಾ ಸ್ಟೇಜಿಗೆ ಹೋಗ್ತಾಳೆ ಅಂತ ಡಾಕ್ಟ್ರ್ ಇವಾಗಷ್ಟೇ ಹೇಳಿದ್ರು ಅಂತ ಅಂದಾಗ, ಖಂಡಿತ ಅವಳು ಬದುಕಲ್ಲ, ಇದ್ರ ಕತೆ ಮುಗೀತಲ್ವ ಅಂದಾಗ, ನೋ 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 ಆ ಥರ ಅಂದ್ಕೊಳ್ಳೋಕ್ಕೆ ಹೋಗಬೇಡ, ಅವಳದೊಂದು ಬಂಡು ಜೀವ ಆಯಿತಾ ಅಂತ ಕಾವೇರಿ ನದಿಗೆ ನಾನು ತಳ್ದಾಗಲೇ ವಾಪಸ್ ಬದುಕಿ ಬಂದವಳು, ಇಲ್ಲಿ ಬದುಕಿ ಬರಲಿ ಅಂತ ಮನೇಲಿ ಆಗದವರೆಲ್ಲ ಸಹ ಅವಳಿಗೆ ಮೃತ್ಯುಂಜಯ ಜಪನ ಮಾಡ್ತಾ ಇದ್ದಾರೆ ಅಂದಮೇಲೆ ಅವಳು ಬದುಕಿ ಬರೋದ್ರಲ್ಲಿ ಆಶ್ಚರ್ಯ ಏನಿಲ್ಲ, ಒಟ್ಟಾರೆ ಅವಳು ಸಾಯಬೇಕು, ಅವಳ ಹೆಣನ ನಾನು ಕಣ್ಣಾರೆ ನೋಡಬೇಕು, ಆವಾಗಲೇ ನನಗೆ ಸಮಾಧಾನ ಅಂತ ದೇವ್ಯಾನಿ ಹೇಳ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ, ಹಾಸ್ಪಿಟ್ಲಲ್ಲಿ ಅವಳನ್ನ ಮುಗಿಸ್ಬೇಕು ಅಂತ ಅಂದ್ಕೊಂಡೆ, ಛೇ ಅಲ್ಲಿ ಸಂಗೀತ ಬೇರೆ ಇದ್ದಾಳಲ್ವಾ, ಅಜಿತ್ ಒಬ್ಬ ಅಲ್ಲಿ ಇರಲಿಲ್ಲ ಅಂದರೆ ಅವಳ ಕಥೆನೇ ಬೇರೆ ಇತ್ತು ಅಂತ ಕೋಪ ಮಾಡ್ಕೊಂಡು ಫೋನ್ ಕಟ್ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಶ್ರವಣ ಸಹ ಮೃತ್ಯುಂಜಯ ಜಪನ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಅಜಿತ್ ಸಹ ಅದೇ ದೇವಸ್ಥಾನಕ್ಕೆ ಅರ್ಚನೆ ಮಾಡ್ಸೋಕ್ಕೆ ಅಂತ ಬರ್ತಾ ಇರಬೇಕಾದ್ರೆ ಅಲ್ಲಿ ಜನಗಳೆಲ್ಲ ಕೆಂಡ ತುಣಿಯೋದನ್ನು ನೋಡಿ ಹಾಗೆ ನೋಡಿಕೊಂಡು ದೇವಸ್ಥಾನದ ಒಳಗಡೆ ಬರ್ತಾನೆ. ಅಲ್ಲಿ ನೋಡಿದರೆ ತನ್ನ ಮಾವ ಮೃತ್ಯುಂಜಯ ಜಪನ ಮಾಡ್ತಾ ಇರೋದು ನೋಡಿ ಅವನಿಗೂ ಸ್ವಲ್ಪ ಆಶ್ಚರ್ಯ ಆಗ್ತಾ ಇರುತ್ತೆ. ಆಮೇಲೆ ಅರ್ಚಕರಿಗೆ ಹೇಳ್ಬಿಟ್ಟು ನನ್ನ ಹೆಂಡತಿ ಹೆಸರಲ್ಲಿ ಪೂಜೆ ಮಾಡಿಕೊಡಿ, ಅರ್ಚನೆ ಮಾಡಿ ಅಂತ ಅಂದಾಗ ಅವರು ಅರ್ಚನೆ ಮಾಡಿ ಮಂಗಳಾರತಿ ಕೊಡಬೇಕಾದ್ರೆ ಅಜಿತ್ ಕೇಳ್ತಾ ಇರ್ತಾನೆ, ಹೊರಗಡೆ ಜನಗಳೆಲ್ಲರೂ ಭಕ್ತಾದಿಗಳು ಕೆಂಡನ ತುಣಿತಿದ್ರು, ಅದು ಹರಕೆ ಮಾಡಿಕೊಂಡು ತುಣಿಬೇಕಾ ಅಥವಾ ಹರಕೆ ಎಲ್ಲ ತೀರಿ ಆದಮೇಲೆ ಅವ್ರ ಕಷ್ಟ ಬಗೆಹರಿದ ಮೇಲೆ ತೀರ್ಬೇಕಾ ಅಂತ ಕೇಳ್ತಾ ಇರ್ತಾನೆ. ಮತ್ತೆ ಹೇಳ್ತಾ ಇರ್ತಾನೆ, ನನ್ನ ಹೆಂಡತಿ ಹುಷಾರಿಲ್ದಲೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾಳೆ, ಅವಳು ಹುಷಾರಾಗಲಿ ಅಂತ ನನ್ನ ಕೆಂಡದ ಮೇಲೆ ನಡೆದರೆ ನನ್ನ ಆಸೆ ಈಡೇರುತ್ತಾ ಅಂದಾಗ, ನೋಡಪ್ಪ, ಭಗವಂತನಿಗೆ ಬೇಕಾಗಿರೋದು ಪರಿಶುದ್ಧವಾದ ಭಕ್ತಿ ಆಯಿತಾ. ನೀನು ಹಂಗೆ ಅಂದ್ಕೊಂಡು ನೀನು ಏನಾದರೂ ಕೆಂಡನ ತುಣಿದ್ರೆ ಒಳ್ಳೇದಾದರೂ ಆಗ್ಬೋದು, ಭೂಮಿ ಆದಷ್ಟು ಬೇಗ ಹುಷಾರಾದರೂ ಆಗ್ಬೋದು ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ತು ಸಹ ಕೆಂಡ ತುಣಿಯೋಕ್ಕೆ ಹೋಗೇ ಬಿಡ್ತಾನೆ. ಈ ಕಡೆ ಶ್ರವಣ ಸಹ ದೇವರಿಗೆ ಕೈ ಮುಗಿದು ಎಲ್ಲಿಗೋದ ಅಂತ ನೋಡೋಕೆ ಬರಬೇಕಾದ್ರೆ ಅಜಿತ್ತು ಕೆಂಡ ತುಣಿಯೋಕ್ಕೆ ದೇವ್ರನ್ನ ಪ್ರಾರ್ಥನೆ ಮಾಡ್ಕೋತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you so much.